ನಾನು ಅವರನ್ನು ಇವತ್ತು ಮತ್ತೆ ಭಾರತೀಯ ಜನತಾ ಪಾರ್ಟಿ ಜಗದೀಶ್ ಶೆಟ್ಟರ್ ಅವರು ಸೇರಿದ್ದಾರೆ ಇದನ್ನು ನಾನು ಸ್ವಾಗತಿಸ್ತೇನೆ ವಿಶೇಷವಾಗಿ ಭಾಳ ವರ್ಷಗಳ ಕಾಲ ಪಾರ್ಟಿ ಸಂಘಟನೆ ಕಾರ್ಯಕ್ಕೋಸ್ಕರ ದುಡಿದವರು ನಮ್ಮ ಅಧ್ಯಕ್ಷರಾಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ಅನಿವಾರ್ಯ ಕಾರಣದಿಂದ ಕಾಂಗ್ರೆಸ್ಗೆ ಹೋಗಿದ್ದಾರೆ ಇವತ್ತು ಕಾಂಗ್ರೆಸ್ನಲ್ಲಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥ ರೀತಿ ಮತ್ತು ಕಾಂಗ್ರೆಸ್ನ ವಿಚಾರಧಾರೆಯಿಂದ ನಮ್ಮ ವಿಚಾರಧಾರೆಗೂ ವ್ಯತ್ಯಾಸ ನಿಲ್ಲಿಸತಕ್ಕಂಥ ಗೌರವ ಇದೆಲ್ಲವನ್ನು ನೋಡಿಕೊಂಡು ಇವತ್ತು ಅನ್ನು ಬಿಟ್ಟು ಬಿ ಜೆ ಪಿಗೆ ಬಂದಿದ್ದಾರೆ ಒಟ್ಟು ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಕಾಂಗ್ರೆಸ್ಸನ್ನು ಜನ ಸಹಿಸ್ಕೊಡ್ತಾ ಇಲ್ಲ ಕಾಂಗ್ರೆಸ್ನ ಆಂತರಿಕವಾಗಿರ್ತಕ್ಕಂಥ ಕಚ್ಚಾಟಗಳು ಹೊರಬೀಳ್ತಾ ಇದ್ದಾವೆ ಇದೆಲ್ಲವನ್ನು ಗಮನಿಸಿ ಅವ್ರಿಗೆ ಗೊತ್ತಾಗಿದೆ ಕಾಂಗ್ರೆಸ್ನಲ್ಲಿ ಅವ್ರದೇ ಸಮಸ್ಯೆಗಳು ಜಾಸ್ತಿ ಇದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರಿದ್ದಾರೆ ರಾಷ್ಟ್ರೀಯ ನಾಯಕರು ಅವರನ್ನು ಸ್ವಾಗತಿಸಿದ್ದಾರೆ ನಾನು ಇದನ್ನು ಸ್ವಾಗತಿಸ್ತೇನೆ ಮತ್ತು ಅವರಿಗೆ ಅಭಿನಂದಿಸ್ತೇನೆ ನಮ್ಮ ಹಿರಿಯರಾಗಿ ಮಾರ್ಗದರ್ಶನ ಮಾಡಬೇಕು ಅಂತ ವಿನಂತಿಸ್ತೇನೆ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಯಾರು ಕಾಂಗ್ರೆಸ್ ಅಲ್ಲಿ ಶಾಶ್ವತವಾಗಿ ಉಳಿಯುವುದಿಲ್ಲ ಅಲ್ಲಿಯ ವಿಚಾರಧಾರೆಗಳು ಅಲ್ಲಿರ್ತಕ್ಕಂಥ ಕಾರ್ಯ ಶೈಲಿಗಳು ವ್ಯತ್ಯಾಸ ಇದೆ ಹೋದವರೆಲ್ಲರೂ ಮತ್ತೊಂದಿನ ಭಾರತೀಯ ಜನತಾ ಪಾರ್ಟಿ ಬರ್ತಾರೆ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಯಾವ ಕಾರಣಕ್ಕೆ ಇವತ್ತು ಮೋದಿ ಅವರ ಆಡಳಿತ ನೋಡಿ ಅವ್ರು ಮೆಚ್ಚಿ ಬಂದಿದ್ದಾರೆ ಮೋದಿ ಅವರ ಮುಂದಿನ ಲೋಕಸಭೆಗೆ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅನ್ನತಕ್ಕಂಥ ಆಶಯ ಅನ್ನತಕ್ಕಂಥ ಹೇಳಿದ್ದಾರೆ ಇವತ್ತು ಅವರಿಗೆ ಮನನಾಗಿರ್ಬೋದು ಏನು ತಪ್ಪಾಗಿದೆ ಅಂತ ಬಂದ್ ತುತ್ತಿಲಾಪಿಗೆ ನೋಡಿ ಈಗಾಗಲೇ ಮಾತುಕತೆಗಳು ನಡೀತಾ ಇದ್ದಾವೆ ಲೋಕಸಭೆಗೆ ಚರ್ಚೆಗಳು ಮುಂದೆ ನಾವು ಯಾವುದೇ ಸಂದರ್ಭಗಳಲ್ಲಿ ಆಕಾಂಕ್ಷಿ ಅಥವಾ ಅಪೇಕ್ಷಿತರು ಅನ್ನೋ ಪ್ರಶ್ನೆ ಇಲ್ಲ ನಮ್ಮ ಪಾರ್ಟಿಯಲ್ಲಿ ರಾಷ್ಟ್ರೀಯ ನಾಯಕರು ಯೋಚನೆ ಮಾಡಿಕೊಂಡು ಯಾರು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ ರಾಷ್ಟ್ರೀಯ ನಾಯಕರು ನಮ್ಮ ಪಾರ್ಟಿ ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗ್ತಾರೆ ಪ್ರತಿ ಚುನಾವಣೆ ಬಂದಾಗ ನಾನು ಅಭ್ಯರ್ಥಿ ಬದಲಾವಣೆ ಅಂತ ನೀವು ಹಾಕಿದ್ರಿ ಮಾಧ್ಯಮಗಳು ಹಾಕಿದ್ರಿ ಪ್ರತಿ ಚುನಾವಣೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿ ಸಾರಿ ಚೇಂಜ್ ಆಗ್ತಾಯಿತ್ತು ಮೂರು ಸಾರಿ ನನಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ ನಿಮ್ಮೆಲ್ಲರ ಏನು ಮಾ ನಿರಂತರ ನೀವು ಹಾಕಿ ಪ್ರತಿ ಸಾರಿ ನಮ್ಮನ್ನು ಚೇಂಜ್ ಮಾಡಿದ್ರಿ ನೀವು ಅಂದರೆ ನಾನು ಚೇಂಜ್ ಆಗಲಿಲ್ಲ ರಾಷ್ಟ್ರ ಮೇಲೆ ಆದ ಮರು ದಿವಸಿಂದ ಹಾಕಿದ್ರಿ ರಾಜ್ಯಾಧ್ಯಕ್ಷರು ಬದಲಾವಣೆ ನಾಲ್ಕೂವರೆ ವರ್ಷ ನಾನೇ ಇದ್ದೆ ರಾಷ್ಟ್ರ ಅಧ್ಯಕ್ಷರು ರಾಷ್ಟ್ರೀಯ ನಾಯಕರು ವಿಶ್ವಾಸ ಇಟ್ಟು ನಮ್ಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ಮಾತ್ರ ನಮ್ಮ ಕೆಲಸ ಪಾರ್ಟಿ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ಬದ್ರಾಗಿ ಎಲ್ಲರೂ ಕೆಲಸ ಮಾಡ್ತೀನಿ ಪಾರ್ಟಿಗೆ ಆಕಾಂಕ್ಷಿಗಳು ಜಾಸ್ತಿ ಇದ್ದಷ್ಟು ಆ ಕ್ಷೇತ್ರದಲ್ಲಿ ಪಾರ್ಟಿ ಗಟ್ಟಿ ಇದೆ ಅಂತ ಲೆಕ್ಕ ಅಷ್ಟು ಕಾರ್ಯಕರ್ತರು ಅಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ